ಹಾಯ್ ಎಲ್ಲರಿಗೂ ನಮಸ್ಕಾರ. ನೋಡ್ರಿ, ನಮಗೆ ನಿನ್ನೆ ಚಂದ್ರ ದರ್ಶನ ಆಗಿದ್ದಿದ್ದು. ಹಾಗೆ ಒಂದು ಫೋಟೋ ತೆಗೋಣ ಅಂತ ಫೋಟೋ ತೆಗೆದು ನಿಮಗೆ ತೋರ್ಸೋಣ ಅಂತ ತೋರಿಸಿದ್ದೀನಿ. ಯಾರೆಲ್ಲ ಚಂದ್ರನ ನೋಡಿಲ್ಲ ನೋಡ್ರಿ. ಮತ್ತು ಪೂಜೆಗೆ ಹೂ ಹರ್ಕೊಂಡು ಬಂದು ಇವಾಗೆಲ್ಲ ಕೆಲಸ ಆಯಿತು ನೋಡಿರಿ ಫ್ರೆಂಡ್ಸ್. ನಾನಿವತ್ತು ನಾವು ಬಾಲ್ಯದಲ್ಲಿ ತಿಂದಂಥ ಹುಣಸೆ ಬೀಜನ ನಿಮಗೆ ಇವತ್ತು ತೋರ್ಸೋಕೆ ಬಂದೇನಿ. ನಮಗೂ ಗೊತ್ತಿರಲಿಲ್ಲ ರೀ ಇದು ಕೈಕಾಲು ನೋವು ಮತ್ತು ಸಂಧಿವಾತ ಅಂತ ಹೇಳ್ತಾರಲ್ಲ, ಮಂಡಿ ನೋವು, ಅದಕ್ಕೆ ಭಾಳ ಅಂದ್ರೆ ಭಾಳ ಚಲೋ ಅಂತ ನೋಡ್ರಿ. ಇದನ್ನು ಹುರಿದು ನೀವು ನೀಟಾಗಿ ಹುರ್ಕೊಂಡು ಪುಡಿ ಮಾಡಿಕೊಂಡು ಡೈಲಿ ಬಿಸಿನೀರಾಗ ಹಾಕ್ಕೊಂಡು ಕುಡಿಬೇಕು ಅಂತ ಹೇಳ್ತಾರೆ ನೋಡ್ರಿ ಫ್ರೆಂಡ್ಸ್. ಈಗ ನೋಡ್ರಿ, ನಾನು ಅದನ್ನು ಕ್ಲೀನಾಗಿ ತೊಳ್ಕೊಂಬಂದೆ ಹುಣಸೆ ಬೀಜನ. ಹಾಗೆ ನೀವು ಹುರಿಯೋಕೆ ಹೋಗ್ಬಿಡ್ರಿ, ಯಾಕಂದರೆ ಮಣ್ಣೆಲ್ಲ. ಹಂಗಾಗಿ ಒಂದೇ ಒಂದು ಸಲ ತೊಳೆದು ಕ್ಲೀನಾಗಿ ವಾಶ್ ಮಾಡಿಕೊಂಡು ಒಂದು ಅರ್ಬಿ ತೊಗೊಳ್ರಿ. ವೇಲಾದರೂ ಇರುತ್ತಲ್ಲ ನಿಮ್ಮದು, ಆ ಥರ ವೇಲು, ಇಲ್ಲಾಂದರೆ ಈ ಥರ ಅರ್ಬಿ ಇರುತ್ತಲ್ಲ ಮನೆಯಲ್ಲಿ, ಅದ್ರ ಮೇಲೆ ಹಾಕ್ಕೊಂಡು ಡ್ರೈ ಮಾಡ್ಕೊಳ್ರಿ. ಹುಣಸೆ ಬೀಜ ಇಷ್ಟನ್ನು ನೀರನ್ನು ಹಾಕಿ ಹುರಿಯೋಕೆ ಹೋಗ್ಬೇಡ್ರಿ, ಸ್ವಲ್ಪ ಹೊತ್ತು ಡ್ರೈ ಮಾಡ್ಕೊಳ್ರಿ. ಅರ್ಬಿಂದ ಒಣಗಿಸ್ಬಿಟ್ರೆ ಬೇಗನೆ ಒಣಗಿಬಿಡ್ತೈತ್ರಿ. ಈ ಥರ ಒರೆಸ್ಬಿಡ್ರಿ. ನೋಡಿರಿ, ಈ ಹುಣಸೆ ಬೀಕನ ಭಾಳ ಅಂದ್ರೆ ಭಾಳ ತಿಂತಿದ್ವಿ ರೀ ನಾವು ಸಣ್ಣರಿದ್ದಾಗ. ಈ ಹುಣಸೆ ಬೀಕದ ಸಲುವಾಗಿನ ನಾವು ಕ್ಲಾಸಿಂದ ಹೊರಗೂ ಬಂದೇವ್ರಿ ಹೊಡೆತ ತಿಂದು. ನಮ್ಮ ಫ್ರೆಂಡ್ಸ್ಗೆಲ್ಲ ಗೊತ್ತು ಇದ್ರ ಬಗ್ಗೆ. ಏನಿಲ್ಲ ಅಂದರೂ ನಾವು ಡೈಲಿ ಹುಣಸೆ ಬೀಕ ತೊಗೊಂಡು ಸ್ಕೂಲಿಗೆ ಹೋಗ್ತಿದ್ವಿ. ಈ ಹುಣಸೆ ಬೀಕ ತಿನ್ನೋದ್ರ ಸಲುವಾಗಿನ ನಮ್ಮ ಸರ್ ಜೊತೆ ನಾವು ಹೊಡೆತನೂ ತಿಂತಿದ್ವಿ ನೋಡಿರಿ. ಭಾಳ ಅಂದ್ರೆ ಭಾಳ ನೆನಪು ಬರ್ತಾವೆ ರೀ, ಬಾಲ್ಯದ ನೆನಪು ಅಲ್ವೇನ್ರಿ ಫ್ರೆಂಡ್ಸ್. ನೋಡಿರಿ, ಇವಾಗಿನ ಮಕ್ಳಿಗೆ ಹುಣಸೆ ಬೀಜ ಅಂದ್ರೇನು ಅಂತಲೂ ಭಾಳ ಮಕ್ಳಿಗೆ ಗೊತ್ತೇ ಇಲ್ಲ. ನಾವು ತಿಂತಿದ್ದಂಥದ್ದು ರೀ ಹುಣಸೆ ಬೀಜ ಮತ್ತು ನೇರಳೆಹಣ್ಣು, ಪ್ಯಾರ್ಲಹಣ್ಣು, ಸೀತಾಪ್ಯಾರ್ಲ ಇವನ್ನೆಲ್ಲ ತಿಂತಿದ್ವಿ. ಇವಾಗ ನೋಡಿರಿ, ಇವಾಗಿನ ಮಕ್ಕಳಿಗೆ ಐಸ್ ಕ್ರೀಮು ಮತ್ತು ಚಿಪ್ಸು, ಜ್ಯೂಸು ಇಂಥವೆಲ್ಲ ಕುಡಿತಾರೆ. ನಮಗೆ ನಾವು ಸ್ಕೂಲಿಗೆ ಹೋಗಬೇಕಾದ್ರೆ ಏನು ಜ್ಯೂಸ್ ಏನಿದ್ದಿಲ್ಲ ನೋಡಿ, ಅದೇ ಒಂದು ನಿಂಬು ಸೋಡಾ ಅಂತ ಅದನ್ನೊಂದು ಕೊಡ್ತಿದ್ರು ಅಷ್ಟೇ ನೋಡಿರಿ. ಮತ್ತೇನಿಲ್ಲ, ಬಟಾಣಿ ಕಾಳು ಇವೇ ರೀ. ನೇರಳೆಹಣ್ಣು ಜಾಸ್ತಿ ನಾವು ತಿಂತಿದ್ವಿ ರೀ. ಇವಾಗಿನ ಮಕ್ಕಳಿಗೆ ನೇರಳೆಹಣ್ಣು ಜಾಸ್ತಿ ಹೋಗಂಗಿಲ್ಲ, ಅವು ಅಂದರೆ ಅಂತ ಏನು ಅಂತಲೂ ಗೊತ್ತಿಲ್ಲ. ಈ ಕಡೆ ಒಂದು ಬಾಣಲೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಹಳೆ ಬಾಣಲೆ ಇದ್ದರೆ ಇಟ್ಕೊಂಬಿಡಿ, ಪರವಾಗಿಲ್ಲ. ನೋಡಿರಿ, ಈ ಥರ ನಾನೊಂದು ಹಳೇದು ಬಾಣಲೆ ಇತ್ತು, ಅದರೊಳಗೇ ಹುರ್ಕೊತೀನಿ ನೋಡಿರಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೋಬೇಕು ನೀವು. ಇದಕ್ಕೆ ಉಪ್ಪು ಹಾಕ್ಕೊಂಡು ಹುರ್ಕೊಂಬಿಡ್ಬೇಕ್ರಿ. ನೋಡಿರಿ, ಯಾರಿಗೆಲ್ಲ ಕಾಲು ನೋವು ಜಾಸ್ತಿ ಇದೆ, ಮಂಡಿ ನೋವು, ಸಂಧಿವಾತ ಅಂತ ಹೇಳ್ತಾರಲ್ಲ, ಅವ್ರು ಇದನ್ನು ಡೈಲಿ ಒಂದು ಬಿಸಿನೀರಲ್ಲಿ ಇದನ್ನು ಮಿಕ್ಸಿಲಿ ನೀವು ಪೌಡ್ರ್ ಮಾಡಿ ಇಟ್ಕೊಂಡು ಡೈಲಿ ಒಂದೊಂದು ಲೋಟ ಕುಡ್ಕೊತ ಬನ್ನಿರಿ. ಇದರಿಂದ ಭಾಳ ಉಪಯೋಗನೇ ಐತ್ರಿ. ಹುಣ್ಸೆ ಬೀಕದಿಂದ ಭಾಳ ಅಂದ್ರೆ ಭಾಳ ಚೆನ್ನಾಗೈತಿ ಅಂತ ಹೇಳ್ತಾರೆ. ನೀವು ಅದಕ್ಕೆ ನಾನು ತೋರ್ಸಕ್ಕೆ ಬಂದೀನಿ. ಅವಾಗ ನಾವು ಹುರ್ಕೊಂಡು ತಿಂತಿದ್ವಿ ಮಾತ್ರ. ಈಗ ಇದು ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ಭಾಳ ತಿನ್ನಂಗಿಲ್ಲ ರೀ, ಸ್ವಲ್ಪನೇ ತಿನ್ಬೇಕು ಇದನ್ನು ಹುಣಸೆ ಬೀಜನ. ಮತ್ತು ಸ್ವಲ್ಪನೇ ಡೈಲಿ ಕುಡಿಬಾರ್ದು ಇದನ್ನು. 2 ದಿವ್ಸಕ್ಕೊಂದ್ಸಲ ನೀವು ಪೌಡ್ರ್ ಮಾಡಿಕೊಂಡು ಬಿಸಿನೀರಲ್ಲಿ ಯಾರಿಗೆಲ್ಲ ಕೈಕಾಲು ನೋವು, ಮೈಕೈ ನೋವು ಜಾಸ್ತಿ ಇದೆ ಅವ್ರು ಕುಡಿಬೋದು ಅಂತ ಹೇಳ್ತಾರೆ ನೋಡಿರಿ. ಇವಾಗ ನಮ್ಮ ಅಜ್ಜಿ ಹೇಳಿದರು, ಅದಕ್ಕೆ ನಿಮಗೆ ಹೇಳಿದೆ ನಾನು. ಇವಾಗ ನೋಡಿರಿ, ಉಪ್ಪು ಹಾಕಿ ನಾನು ನೀಟಾಗಿ ಹುರ್ಕೊತಿದ್ದೀನಿ. ಅವಾಗ ಇವು ಏನಿಲ್ಲ ಅಂದರೂ 1 ರೂಪಾಯಿಗೆ ಒಂದು ಪ್ಯಾಕೆಟ್ ಕೊಡ್ತಿದ್ರು ನಾವು ಸ್ಕೂಲಿಗೆ ಹೋಗುವಾಗ. ಇವಾಗ ಇವು ಈಗಲೂ ಸಿಗ್ತಾವ್ರಿ ಪ್ಯಾಕೆಟ್, 2 ರೂಪಾಯಿ 3 ರೂಪಾಯಿ ಸಿಗ್ಬೋದು.
ಇವಾಗಿನ ಮಕ್ಳಿಗೆ ಈ ಹುಣಸೆ ಬೀಜದ ಬಗ್ಗೆನೇ ಗೊತ್ತಿಲ್ಲ ಫ್ರೆಂಡ್ಸ್. ನಾವೆಲ್ಲ ಭಾನುವಾರ ಬಂತು ಅಂದರೆ ಸಾಕು, ನಮ್ಮ ಅವ್ವರೆಲ್ಲ ಹುಣಸೆ ಕಾಯಿ ಎಲ್ಲ ತೊಗೊಂಬರಕ್ಕೆ ಕಳಿಸ್ತಿದ್ರು. ಅದ್ರಾಗ ಈ ಹುಣಸೆ ಬೀಜ ತೆಗೆದು ಕ್ಲೀನಾಗಿ ತೊಳೆದು ಹುರಿದು ಕೊಡ್ತಿದ್ರು ನೋಡಿರಿ. ನೋಡಿರಿ, ಇವಾಗ ನಾನು ನೀಟಾಗಿ ಇದನ್ನು ಹುರ್ಕೊಂಡೆ. ಇಷ್ಟೇ ರೀ ಇದು. ಇದನ್ನು ಒಂದು ಪ್ಲೇಟಿಗೆ ತೊಗೊಂಡು ಬಿಡ್ತೇನೆ ನೋಡಿರಿ. ಅಷ್ಟನ್ನು ನೀಟಾಗಿ ಒಂದು ಪ್ಲೇಟಿಗೆ ತಗೊಂಡು ಇದನ್ನು ಆರೋಕೆ ಇಟ್ಬಿಡ್ತೀನಿ. ಒಂದು 10 ನಿಮಿಷ ಆರೋಕೆ ಇಟ್ಬಿಡಿ, ಯಾಕಂದರೆ ಆಗ ಸಿಪ್ಪೆ ತೆಗಿಯೋಕ್ಕಾಗಲ್ವಲ್ಲ, ಅದಕ್ಕೆ ಇದನ್ನು ಪೂರ್ತಿ ಸಿಪ್ಪೆ ತೆಗೆದು ನೆನೆ ಇಡ್ಬೇಕು ರೀ ಫ್ರೆಂಡ್ಸ್. ನಾವು ಭಾಳ ಅಂದ್ರೆ ಭಾಳ ಟೇಸ್ಟ್ ಬರ್ತೈತೆ ರೀ. ಹಂಗೆ ತಿನ್ನೋಕ್ಕಾಗ್ಲಿಲ್ದವ್ರಿಗೆ, ಹಲ್ಲು ನೋವು ಇರೋರು, ಅದಕ್ಕೆ ಈ ಟಿಪ್ಸ್ ಹೇಳ್ಕೊಡಕತ್ತೀನಿ, ಈ ಥರ ಮಾಡ್ಕೊಂಡು ತಿನ್ನಿರಿ ಅಂತ. ಇವಾಗ ನೋಡಿರಿ, ನಾನು ಅದನ್ನು ಒಂದು ಕೆಳಗೆ ಫ್ಯಾನ್ ಕೆಳಗಿಟ್ಟಿದ್ದೆ, ಫುಲ್ ಆರಿದೆ. ಅದಕ್ಕೇ ಈಗ ಈ ಥರ ಅಷ್ಟು ಬೀಜನ ಸಿಪ್ಪೆ ತಕ್ಕೊಂಡ್ಬಿಡಿ ನೋಡಿ. ಈ ಥರ ಬೀಜ ಏನಿರುತ್ತಲ್ಲ ಹುಣಸೆ ಬೀಜದೆಲ್ಲ ಸಿಪ್ಪೆನ ತಕ್ಕೊಂಬಿಡಿ. ನಿಮ್ಮ ಕೈಲಿ ಬರಲಿಲ್ಲ ಅಂದರೆ ಕುಟ್ಟೋ ಕಲ್ಲು ಇರುತ್ತಲ್ಲ, ಕುಟ್ಟೋ ಕಲ್ಲಿಂದ ಸ್ವಲ್ಪನೇ ಒಡ್ಕೊಂಡು ಕ್ಲೀನ್ ಮಾಡ್ಕೊಬೋದು ನೋಡಿರಿ. ಅದನ್ನು ತೋರಿಸ್ತೀನಿ ನಿಮಗೆ. ಇವಾಗ ನಾನು ಕೈಯಿಂದನೇ ತೆಗಿತಾ ಇದ್ದೆ ಎಲ್ಲ ಸಿಪ್ಪಿನ. ನಮ್ಮ ಫ್ರೆಂಡ್ಸ್ ಈ ವಿಡಿಯೋ ನೋಡಿದರೆ ಗೊತ್ತಾಗ್ಬಾರ್ದು ಅಂತ ಅನ್ಕೊತೀನಿ. ತುಂಬ ಹೊಡೆತ ತಿಂದಿದ್ದೀವಿ ರೀ ನಾವು ಈ ಹುಣಸೆ ಬೀಜ ತಿಂದು ಸರ್ ಜೊತೆ. ಇವಾಗ ನಾವು ನಮಗೂ ಅಷ್ಟೊಂದು ಇದಿಲ್ಲ ರೀ, ನಾವು ಆದರೂ ತಿಂತಿರ್ತೀವಿ ರೀ. ತವ್ರ ಮನೆಗೆ ಹೋಗಿದ್ದೆ, ಅಲ್ಲಿ ತೊಗೊಂಬಂದಿದ್ದೆ ನೋಡಿರಿ ನಾನು ಹುಣಸೆ ಬೀಜನ. ನಮ್ಮ ಕಡೆ ಎಲ್ಲಿ ಸಿಗಂಗಿಲ್ಲ ರೀ ಇವು. ನಾ ತವ್ರ ಮನೆಗೆ ಹೋಗಿದ್ದೆಲ್ಲ, ಅವ್ರ ಜೊತೆ ಇಸ್ಕೊಂಬಂದಿದ್ದೆ, ನಮ್ಮ ಫ್ರೆಂಡ್ಸ್ಗೆ ತೋರಿಸೋಣ ಅಂತಂದು ನಿಮಗೆ ತೋರ್ಸಕತ್ತೀನಿ. ಈ ಕುಟ್ಟ ಕಲ್ಲಿಂದ ನಾನು ಈ ಥರ ಕುಟ್ಟಿ ಎಲ್ಲ ಮೇಲ್ಗಡೆ ಸಿಪ್ಪಿ ತೆಗಿತೀನಿ ನೋಡಿ ಫ್ರೆಂಡ್ಸ್. ನೋಡಿರಿ, ಈ ಥರ ಎಲ್ಲ ಸಿಪ್ಪಿ ತಕ್ಕೊಂಬಿಡ್ಬೇಕು ನೀವು, ಈಸಿ ಆಗುತ್ತೆ ನಿಮ್ಗೆ. ಯಾರಿಗೆಲ್ಲ ಹುಣಸೆ ಬೀಜ ತಿನ್ನೋದು ಕಷ್ಟ ಅಂತ ಅನಿಸ್ತತಲ್ಲ, ಅವ್ರು ಈ ಥರ ಮಾಡಿಕೊಂಡು ಒಂದು ಕಪ್ ನೀರು ಹಾಕಿ ನೆನೆ ಇಟ್ಟುಬಿಡ್ರಿ, ಬೇಗ ನೆಂದು ಬಿಡ್ತೈತೆ. ಒಂದು 6 ತಾಸಂತೂ ಬೇಕು ನೆನೆಯೋಕ್ಕೆ. ಹಂಗಾಗಿ ಇದನ್ನು ತೋರ್ಸಾಕತ್ತೀನಿ. ಹಲ್ಲು ನೋವಿರೋರಿಗೆ ತಿನ್ನೋಕ್ಕಾಗಲ್ಲ, ಇದು ತಿನ್ನಬೇಕು ನಾನು ತಿನ್ನೋದು ಹೇಗೆ ಅಂತ ಚಿಂತೆ ಮಾಡೋಕ್ಕೆ ಹೋಗ್ಬೇಡ್ರಿ. ಈ ಥರ ಟಿಪ್ಸ್ ಫಾಲೋ ಮಾಡಿ ತಿಂದುಬಿಡ್ರಿ ಹುಣಸೆ ಬೀಜ. ನೋಡಿರಿ, ಇದು ಸೀಸನ್ ಅಲ್ವೇನ್ರಿ, ಒಂದೊಂದು ಸೀಸನ್ಗೆ ಒಂದೊಂದು ಥರ ಬರುತ್ತೆ. ಮಾವಿನ ಹಣ್ಣಿಂದು ಒಂಥರ, ಹುಣಸೆ ಬೀಜದ್ದು ಒಂಥರ, ಹುಣಸೆ ಹಣ್ಣಿಂದು ಒಂಥರ ಸೀಸನ್ನು. ಎಲ್ಲ ಸೀಸನು ಒಂದೊಂದು ಟೈಮ್ ಬಂದು ಹೋಗುತ್ತೆ ಒಂದು ವರ್ಷಕ್ಕೆ. ಮತ್ತು ಈ ಹುಣಸೆ ಬೀಜದ ಸೀಸನ್ ಇದು. ಅದಕ್ಕೆ ನಾನು ಹುಣಸೆ ಬೀಜನ ತವ್ರ ಮನೆಗೆ ಹೋಗಿದ್ದೆ ನಿನ್ನೆ, ತೊಗೊಂಬಂದಿದ್ದೆ, ನಮ್ಮ ತಾಯಿ ಕಡೆ ಇಸ್ಕೊಂಬಂದಿದ್ದೆ, ನಿಮಗೂ ತೋರ್ಸೋಣ ಅಂತಂದು ಹೇಳಿ ತೋರ್ಸಕತ್ತೇನೆ ರೀ. ಈ ಟಿಪ್ಸ್ ಫಾಲೋ ಮಾಡಿ ನೀವು ಹುಣಸೆ ಬೀಜನ ಆರಾಮಾಗಿ ತಿನ್ಬೋದು. ಅಯ್ಯೋ ಹಲ್ಲು ನೋವಿದೆ ಹೆಂಗೆ ತಿನ್ನೋದು ಅಂತ ಚಿಂತೆ ಮಾಡೋಕ್ಕೆ ಹೋಗ್ಬೇಡ್ರಿ. ಬನ್ನಿರಿ ನೋಡಿರಿ, ನಾನು ಒಂದು ಬಟ್ಲದಾಗ ಸ್ವಲ್ಪನೇ ಅಷ್ಟೇ ನಾನು ಸಿಪ್ಪೆ ತೊಗೊಂಬಂದಿದ್ದೆ, ಇಷ್ಟೇ ನಾನು ತೊಗೊಂಬಂದು ತೋರ್ಸಕತ್ತೇನೆ ನೋಡಿರಿ. ಈ ಥರ ನಾನು ಎಲ್ಲ ಪೂರ್ತಿ ಕ್ಲೀನಾಗಿ ಸಿಪ್ಪೆ ತಕ್ಕೊಂಡು ಇದಕ್ಕೆ ಒಂದು ಲೋಟದಷ್ಟು ನೀರು ಹಾಕಿ ಉಪ್ಪು ಹಾಕಿ ಇಟ್ಬಿಡ್ರಿ. ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕಿರಿ ಫ್ರೆಂಡ್ಸ್. ನೋಡಿರಿ, ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದು ಲೋಟದಷ್ಟು ನೀರು ಹಾಕಿ ಒಂದು ಏನಿಲ್ಲ ಅಂದರೂ ಒಂದು 8 ತಾಸಂತೂ ನೀವು ನೆನೆಸ್ಕೋಬೇಕು ತಿನ್ನಬೇಕು ಅಂದರೆ. ತುಂಬ ಚೆನ್ನಾಗಿ ಬರುತ್ತೆ ಹುಣಸೆ ಬೀಜ ನೋಡಿರಿ ನೀವು. ಬಹಳ ಜನ ಇದನ್ನು ಇಷ್ಟಪಡ್ತಾರೆ. ಇವಾಗ ಎಲ್ಲಾದರೂ ಟೂರಿಸ್ಟ್ ಹೊಂಟ್ರೂ ಸಹಿತ ತೊಗೊಂಡು ಹೋಗ್ತಾರೆ ನೋಡಿರಿ ಹುಣಸೆ ಬೀಜ ಪಾಕೆಟ್. ಹುಣಸೆ ಬೀಜ, ಸೂರ್ಯಪಾನ ನೋಡಿರಿ, ಸೂರ್ಯಪಾನನೂ ನಾವು ಭಾಳ ತಿಂತಿದ್ವಿ ರೀ ಅವಾಗ.
ನೋಡಿರಿ, ಈಗಿನ ಮಕ್ಕಳು ಸೂರ್ಯಪಾನನೇ ಇಷ್ಟಪಡಲ್ಲ ನೋಡಿರಿ. ಚಿಪ್ಸು, ಬರ್ಗರು ಇಂಥವೆಲ್ಲ ಇಷ್ಟಪಡ್ತಾರೆ ಈಗಿನ ಮಕ್ಕಳು. ನಾವೆಲ್ಲ ಇವ ನೋಡಿರಿ, ನಮಗೆ ಜಾಸ್ತಿ ನಾವು ಇಷ್ಟಪಡ್ತಿತ್ತು ಅಂದರೆ ಇದೇ ನೋಡಿರಿ, ನೀರ್ಲಹಣ್ಣು ಮತ್ತು ಹುಣಸೆ ಬೀಜ. ನೋಡಿರಿ, ನಾನು ಇವಾಗ 8 ತಾಸು ನೆನೆಯೋಕೆ ಹಾಕಿದ್ದೆಲ್ಲ, ಇವಾಗ ನೋಡಿರಿ ಯಾವ ಥರ ಆಗಿದೆ ಅಂತ. ನೋಡಿರಿ, ಈಸಿಯಾಗಿ ನೀವು ತಿನ್ಬೋದು ಇವಾಗ ಹುಣಸೆ ಬೀಜ. ನೋಡಿರಿ, ಫುಲ್ಲು ನೆಂದಿದೆ ಅಲ್ವಾ? ನೋಡಿರಿ, ಇದ್ರದ್ದು ಮಹತ್ವ ಏನು ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಯಾರೆಲ್ಲ ಈ ವಿಡಿಯೋನ ನೋಡ್ತೀರಾ ಸ್ಕಿಪ್ ಮಾಡ್ದೆ ನೋಡಿರಿ, ಹಾಗಾದರೆ ನಿಮಗೆ ಅರ್ಥ ಆಕತಿ ಅಂತ ಹೇಳ್ತೀನಿ. ಮತ್ತು ನಾನು ನೆಕ್ಸ್ಟು ವಿಡಿಯೋದಾಗ ನಿಮಗೆ ಸಿಗ್ತೀನಿ, ಬನ್ನಿ. ಮತ್ತು ಯಾರೆಲ್ಲ ಹುಣಸೆ ಬೀಜ ತಿನ್ನೋರು ಬನ್ನಿ ಫ್ರೆಂಡ್ಸ್, ನಮ್ಮ ಮನೆಗೆ Banashankari ಅಡುಗೆ ಮನೆ ಸಾರಿ all-in-one channel ಯಾರು ಬಂದಿಲ್ಲ ಬಂದು ವಿಸಿಟ್ ಕೊಟ್ಟು ಹೋಗ್ರಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ. Take care, bye.